ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂತಿ.
ಹಲೋ, ನಮಸ್ಕಾರ ಎಲ್ರಿಗೂ. Welcome to Ammu's middle class lifestyle. So ಇವತ್ತಿನ vlog ನ ಮಾರ್ನಿಂಗ್ ಸ್ಟಾರ್ಟ್ ಮಾಡಿದ್ದೀನಿ. ಮಾರ್ನಿಂಗ್ ಟಿಫನ್ಗೋಸ್ಕರ ಪೂರಿನ ಮಾಡ್ತಾ ಇದ್ದೀನಿ. ಸೊ ಪೂರಿಗೋಸ್ಕರ ಪೂರಿಗೋಸ್ಕರ ಆಲ್ರೆಡಿ ಪೂರಿನ ಲಟ್ಟಿಸ್ಬಿಟ್ಟು ಇಟ್ಕೊಂಡಿದ್ದೀನಿ. ಜಸ್ಟ್ ಇವಾಗ ಅದನ್ನ ಫ್ರೈ ಮಾಡಬೇಕು ಅಷ್ಟೇ. ಓಕೆ, ಬನ್ನಿ vlogನ ಸ್ಟಾರ್ಟ್ ಮಾಡೋಣ.
ಸೊ ಓಕೆ ನೋಡಿ, ಇಲ್ಲಿ ಪೂರಿನ ನಾನು ಫ್ರೈ ಮಾಡ್ತಾಯಿದ್ದೀನಿ. ಇದು ಪೂರಿ ಬಂದುಬಿಟ್ಟು ಮೈದಾಯಿಂದ ಮಾಡ್ತಾ ಇರೋದಲ್ಲ. ನಾನು ಯಾವಾಗ ಪೂರಿ ಮಾಡಿದ್ರೂ ಕೂಡ ನಾನು ಗೋಧಿ ಹಿಟ್ಟಿನ ಹಿಟ್ಟಿನಲ್ಲಿನೇ ನಾನು ಪೂರಿನ ಮಾಡ್ತೀನಿ. ಆದಷ್ಟು ಪೂರಿನ ನಾನು ಕಡಿಮೆನೇ ಮಾಡ್ತೀನಿ, ಜಾಸ್ತಿ ಎಲ್ಲ ಪೂರಿನ ಮಾಡೋಕ್ಕೆ ಹೋಗೋದಿಲ್ಲ. ಯಾವಾಗಲಾದರೂ ಒಂದು ಸಾರಿ ಅಪರೂಪಕ್ಕೆ ಫಾರ್ ಅ ಚೇಂಜ್ ಅಂತ ಮಾಡ್ಕೋತಾ ಇರ್ತೀನಿ ಅಷ್ಟೇ. ಆದರೂ ಕೂಡ ನಾನು ಪೂರಿನ ಮ ಗೋಧಿ ಹಿಟ್ಟಿನಿಂದನೇ ಮಾಡ್ಕೋತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಪೂರಿ. ಮೈ ಮೈದಾ ಹಿಟ್ಟು ಹೋಟೆಲ್ಗಳಲ್ಲಿ ಸಿಗೋದಕ್ಕೂ ಇದಕ್ಕೂ ಏನೂ ಡಿಫ್ರೆನ್ಸ್ ಇಲ್ಲ, ಚೆನ್ನಾಗಿ ಬರ್ ಬರುತ್ತೆ ಗೋಧಿ ಹಿಟ್ಟಿನಿಂದನೂ. ಸೊ ಇದ್ರದ್ದು ಏನಾದರೂ ನಿಮಗೆ ರೆಸಿಪಿ ಏನಾದರೂ ಬೇಕಿದ್ದರೆ ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಡೀಟೇಲಾಗಿ ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಪೂರಿಗೆ ಕಾಂಬಿನೇಷನ್ ಆಗಿ ಆಲೂಗಡ್ಡೆ ಪಲ್ಯ ಮತ್ತು ಸಾಗುನ ಮಾಡ್ಕೊಂಡಿದ್ದೆ. ಹಾಗೆ ನೈಟು ಸ್ವಲ್ಪ ಅನ್ನ ಮಿಕ್ಕಿತ್ತು, ಅದಕ್ಕೆ ನಮ್ಮ ಕಡೆ ಮಸಾಲೆ ಖಾರ ಸಿಗುತ್ತೆ, ಆ ಖಾರನ ಆ ಖಾರದಿಂದ ಸ್ವಲ್ಪ ಲೈಟಾಗಿ ಒಗ್ಗರಣೆ ಕೊಟ್ಟಿದ್ದೆ. ಸೊ ನಮ್ಮ ಮನೇಲಿ ಎಲ್ರಿಗೂ ಫೇವ್ರೆಟ್ ಅಂತಲೇ ಹೇಳ್ಬೋದು ಈ ಮಸಾಲೆ ರೈಸು, ತುಂಬಾ ಟೇಸ್ಟಿಯಾಗಿರುತ್ತೆ. ಇದ್ರದ್ದು ಬೇಕಾದರೆ ನಿಮಗೆ ರೆಸಿಪಿನ ಬೇಕಂದರೆ ನೀವು ನನಗೆ ಕಾಮೆಂಟ್ ಮಾಡಿ, ನಾನು ನಿಮಗೆ ಹೇಳ್ತೀನಿ. ತುಂಬಾ ಟೇಸ್ಟಿಯಾಗಿ ಬರುತ್ತೆ ಈ ರೈಸು. ನಮ್ಮ ಮನೆಯಲ್ಲಿ ಎಲ್ರಿಗೂ ಎವ್ರಿ ಡೇ ಫೇವ್ರೆಟ್ ಅಂತಲೇ ಹೇಳ್ಬೋದು. ಪೂರಿಗಿನ್ನ ಜಾಸ್ತಿ ರೈಸ್ನೇ ತಿಂದರು ಮನೆಯಲ್ಲಿ ಎಲ್ಲರೂ. ಸೊ ಹಂಗೆ ಮಧ್ಯಾಹ್ನ ಟೈಮು ನಾವು ಆರ್ಡರ್ ಮಾಡಿರುವಂಥ ಕೂಲರ್ ಕೂಡ ಡೆಲಿವರಿ ಆಯಿತು. ತುಂಬಾ ಸೆಕೆ ಇದೆ, ಮಕ್ಕಳಂತೂ ನಿದ್ದೆನೇ ಮಾಡ್ತಾ ಇಲ್ಲ, ಅಷ್ಟೊಂದು ಸೆಕೆ ಇದೆ. ಸೊ ಅದಕ್ಕೋಸ್ಕರ ಕೂಲರ್ ಅವಶ್ಯಕತೆ ಇತ್ತು. ತುಂಬ ದಿನದಿಂದ ಎರಡು ವರ್ಷದ ಹಿಂದೆಯೇ ನಾವು ತಗೋಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಕಾರಣಾಂತರಗಳಿಂದ ನಾವು ತಗೊಳ್ಳೋಕ್ಕಾಗಿರಲಿಲ್ಲ. ಸೊ ಮಿಡ್ಲ್ ಕ್ಲಾಸ್ ಲೈಫ್ನಲ್ಲಿ ಅಷ್ಟೇ, ಯಾಕೆಂದರೆ ನಾವು ಒಂದು ಆಸೆನ ನೆರವೇರಿಸ್ಕೋಬೇಕು ಅಂದರೆ ಮತ್ತೊಂದು ಆಸೆನ ಬಿಡಬೇಕು ಅಥವಾ ನಾವು ಪೋಸ್ಟ್ಪೋನ್ ಮಾಡಬೇಕು. ಈ ರೀತಿಯಾಗಿ ನಾವು ತಗೊಂಡಿರಲಿಲ್ಲ. ತಗೋಬೇಕು ಅನ್ನೋ ಅಷ್ಟರಲ್ಲಿ ಮತ್ತೊಂದು ಏನಾದರೂ ಖರ್ಚು ಬರೋದು. ಸೊ ಹಾಗಾಗಿ ಅದನ್ನು ಅಲ್ಲಿ ಹಾಕಿ, ಸೊ ಈ ಈ ಕಾರಣಗಳಿಂದ ನಮಗೆ ತಗೊಳ್ಳೋದಕ್ಕಾಗಿರಲಿಲ್ಲ. ಸೊ ಇವಾಗ ಕೂಲರ್ನ ತಗೊಳ್ಳೋ ಟೈಮ್ ಬಂತು. ಸೊ ಕೂಲರ್ ಮನೆಗೆ ಬಂದಾಯಿತು. ಸೊ ಅದನ್ನು ಓಪನ್ ಮಾಡಿ ನೋಡ್ತಾ ಇದ್ವಿ, ಚೆನ್ನಾಗಿದೆ ಕೂಲರು. ಸೊ ಕೆಲವರಿಗೆಲ್ಲ ಅನಿಸ್ತಾ ಇರ್ಬೋದು, ಇದೇನಪ್ಪ ಕೂಲರು ಏನು ದೊಡ್ಡ ವಿಷಯ ಅಂತ ಇದನ್ನ ಶೇರ್ ಮಾಡ್ಕೋತಾ ಇದ್ದೀರಾ ಅಂತ. ಬಟ್ ನಮ್ಮಂಥ ಮಿಡ್ಲ್ ಕ್ಲಾಸ್ನವ್ರಿಗೆ ಇದು ದೊಡ್ಡ ವಿಚಾರನೇ ಹೌದು, ದೊಡ್ಡ ಖುಷಿ ಅಂತಲೇ ನಾನು ಹೇಳ್ತೀನಿ. ಯಾಕೆ ಅಂದರೆ ನಾವು ದೊಡ್ಡ ದೊಡ್ಡ ಕನಸನ್ನೆಲ್ಲ ದೊಡ್ಡ ದೊಡ್ಡ ಆಸೆನೆಲ್ಲ ಇಟ್ಕೊಂಡಿರಲ್ಲ. ನಮ್ಮ ನಾವೇನಿದ್ರು ಸಣ್ಣ ಪುಟ್ಟ ಆಸೆನ ಇಟ್ಕೋತೀವಿ, ಸಣ್ಣ ಪುಟ್ಟ ಕನಸನ್ನ ಕಟ್ಕೋತೀವಿ, ಅದರಲ್ಲೇ ನಾವು ದೊಡ್ಡ ದೊಡ್ಡ ಖುಷಿನ ಕಾಣ್ತಾ ಇರ್ತೀವಿ. ಸೊ ಅದಕ್ಕೋಸ್ಕರನೇ ನನಗೆ ಕೂಲರ್ ನಮ್ಮ ಮನೆಗೆ ಬಂದಿರೋದು ಖುಷಿ ಆಯಿತು. ಸೊ ಖುಷಿನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಸೊ ಅದಕ್ಕೋಸ್ಕರನೇ ಶೇರ್ ಮಾಡ್ಕೋತಾ ಇದ್ದೀನಿ. ನಾವು ಫ್ರಿಜ್ ಕೂಡ ಅಷ್ಟೇ ಲಾಸ್ಟ್ ಇಯರ್ ತಂದಿದ್ದು, ತಂದು ಒಂದು ವರ್ಷ ಅಷ್ಟೇ ಆಯಿತು. ಸೊ ಪ್ರತಿಯೊಂದು ಪ್ರತಿ ವರ್ಷವೂ ಒಂದೊಂದು ಸಾಮಾನ ಮಾಡ್ಕೋಬೇಕು ಅನ್ನೋ ಒಂದು ಆಸೆ ಇದೆ ಅಷ್ಟೇ. ಸೊ ನಮ್ಮ ಕೈಲಾದಷ್ಟು ಇರೋದರಲ್ಲಿ ಅಲ್ಪ ಸ್ವಲ್ಪ ಸ್ವಲ್ಪ ಉಳಿಸ್ಕೊಂಡು ತಗೋತಾ ಇದ್ದೀವಿ ಅಷ್ಟೇ. ಹಾಗೆ ಕೂಲರ್ ಜೊತೆಗೆ ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ, ಸಂಜೆ ಆಗೋಗಿತ್ತು. ಎಲ್ಲರೂ ಕೂಡ ತುಂಬಾ ಹಸಿವಾಗಿತ್ತು. ಸೊ ಚುರುಮುರಿ ಒಗ್ಗರಣೆ ಬೇಕು ಅಂತ ಕೇಳಿದರು. ನಮ್ಮ ಸೈಡಲ್ಲಿ ಚುರುಮುರಿ ಚೂಡ ಅಂತ ಕರೀತಾರೆ, ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಚುರುಮುರಿ ಚೂಡ. ಸೊ ಅದನ್ನು ಮಾಡ್ಕೋತಾ ಇದ್ದೀನಿ. ಬನ್ನಿ ನಿಮಗೂ ಕೂಡ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಸೊ ಇವಾಗ ಮ ಚೂ ಚುರುಮುರಿನ ಎಲ್ಲನೂ ಕ್ಲೀನ್ ಮಾಡಿ ತಗೋಬೇಕು. ತುಂಬಾ ಗಲೀಜಾಗಿರುತ್ತೆ ಚುರುಮುರಿ. ಸೊ ಕ್ಲೀನ್ ಮಾಡಿ ತಗೊಂಡು ಅದ್ರ ಮೇಲ್ಗಡೆ ಸಕ್ಕರೆನ ಹಾಕ್ತಾ ಇದ್ದೀನಿ. ಸಕ್ಕರೆನ ನೀವು ಪೌಡರ್ ಬೇಕಾದರೂ ಮಾಡಿ ಹಾಕೋಬೋದು. ನಾನು ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ಹಂಗೆ ಸೇರಿಸ್ಕೊತಾ ಇದ್ದೀನಿ. ಅದಾದಮೇಲೆ ಒಂದು ಸ್ಟವ್ ಮೇಲೆ ಪಾತ್ರೆನ ಬಿಸಿಗಿಟ್ಟು, ಪಾತ್ರೆ ಬಿಸಿ ಆದಮೇಲೆ ಎಣ್ಣೆನ ಹಾಕ್ತಾ ಇದ್ದೀನಿ. ಎಣ್ಣೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಯಾಕೆಂದರೆ ಇದಕ್ಕೆ ಎಣ್ಣೆ ಜಾಸ್ತಿ ಬೇಕಾಗುತ್ತೆ. ಸೊ ಎಣ್ಣೆ ಬಿಸಿ ಆಗ ಬಿಸಿ ಆದಮೇಲೆ ಇಲ್ಲಿ ನಾನು ಶೇಂಗಾ ಬೀಜನ ಸೇರಿಸ್ಕೊತಾ ಇದ್ದೀನಿ. ಶೇಂಗಾ ಬೀಜನ ಜಾಸ್ತಿ ಪ್ರಮಾಣದಲ್ಲಿ ಹಾಕಿ ಜಿಪುಣತನ ಮಾಡೋಕ್ಕೆ ಹೋಗಬೇಡಿ ಶೇಂಗಾ ಬೀಜ ಹಾಕೋದ್ರಲ್ಲಿ. ಯಾಕೆ ಅಂದರೆ ಇದರಲ್ಲಿ ಮೇನ್ ಇಂಪಾರ್ಟೆಂಟ್ ಇಂಗ್ರೀಡಿಯೆಂಟ್ ಅಂದ್ರೇ ಶೇಂಗಾ ಬೀಜ. ಪ್ರತಿಯೊಂದು ಬೈಟ್ನಲ್ಲೂ ಪ್ರತಿಯೊಂದು ಸಾರಿ ನಾವು ತಿನ್ನಬೇಕಾದ್ರೂ ಮಧ್ಯದಲ್ಲಿ ಶೇಂಗಾ ಬೀಜ ಬರ್ತಾಯಿದ್ದರೆ ಚುರುಮುರಿ ಚೂಡ ತಿನ್ನೋದಕ್ಕೂ ಕೂಡ ತುಂಬಾ ಮಜವಾಗಿರುತ್ತೆ, ಟೇಸ್ಟಿಯಾಗೂ ಇರುತ್ತೆ. ಸೊ ನೋಡಿ ಇವಾಗ ಶೇಂಗಾ ಬೀಜ ಚೆನ್ನಾಗಿ ಫ್ರೈ ಆಗಿದೆ. ನೀವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೋತೀರಾ ಶೇಂಗಾ ಬೀಜ ಅಷ್ಟು ಚೆನ್ನಾಗಿ ಟೇಸ್ಟ್ ಬರುತ್ತೆ. ಅದು ಕ್ರಿಸ್ಪಿ ಕ್ರಿಸ್ಪಿ ಆಗಬೇಕು ಶೇಂಗಾ ಬೀಜ, ಅಷ್ಟರವರೆಗೂ ಶೇಂಗಾ ಬೀಜನ ನೀವು ಫ್ರೈ ಮಾಡ್ಕೊಂಡು ತಗೊಳ್ಳಿ. ಓಕೆ, ಇವಾಗ ಶೇಂಗಾ ಬೀಜ ಫ್ರೈ ಆಗಿದೆ. ಅದ್ರ ಮೇಲ್ಗಡೆನೇ ನಾನು ಸ ಜೀರಿಗೆನ ಹಾಕೋತಾ ಇದ್ದೀನಿ. ಸಾಸಿವೆ ಎಲ್ಲ ಹಾಕೋಕೆ ಹೋಗಬೇಡಿ, ಜೀರಿಗೆ ಮಾತ್ರ ಹಾಕಿ. ಜೀರಿಗೆನ ಹಾಕಾದ್ಮೇಲೆ ಈರುಳ್ಳಿನ ಹಾಕ್ಕೊಳ್ಳಿ. ಈರುಳ್ಳಿನ ಉದ್ದುದ್ದಕ್ಕೆ ಸಣ್ಣದಾಗಿ ಕಟ್ ಮಾಡಿ ತಗೊಳ್ಳಿ. ಜಾಸ್ತಿ ಪ್ರಮಾಣದಲ್ಲಿ ಈರುಳ್ಳಿನ ಹಾಕಿ. ಈರುಳ್ಳಿನೂ ಕೂಡ ಅಷ್ಟೇ, ನೀವು ಪ್ರತಿ ಚೂಡಾನ ಮಾಡಬೇಕಾದ್ರೆ ಜಿಪುಣತನ ಎಲ್ಲ ಮಾಡೋಕ್ಕೆ ಹೋಗಬೇಡಿ. ಸೊ ಎಣ್ಣೆ ಆಯಿತು, ಹಾಗೆ ಶೇಂಗಾ ಬೀಜ ಆಯಿತು, ಈರುಳ್ಳಿ ಆಯಿತು, ಈ ಚೂಡಾಕ್ಕೆ ಜಾಸ್ತಿ ಬೇಕು. ಪ್ರತಿಯೊಂದು ಬಾಯಲ್ಲೂ ಪ್ರತಿಯೊಂದು ತುತ್ತಲ್ಲೂ ಅದು ಈ ಎಲ್ಲ ಇಂಗ್ರೀಡಿಯೆಂಟ್ಸು ಬಾಯಲ್ಲಿ ಬರ್ತಾಯಿದ್ರೆ ಚೂಡ ತಿನ್ನೋದಕ್ಕೆ ಒಂದು ರೀತಿ ಮಜವಾಗಿರುತ್ತೆ. ಸೊ ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ, ಈರುಳ್ಳಿನೂ ಕೂಡ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಳ್ಳಿ. ಸೊ ಹಾಗೆ ಈರುಳ್ಳಿ ಏನು ಜಾಸ್ತಿ ಫ್ರೈ ಆಗೋ ಅವಶ್ಯಕತೆ ಇಲ್ಲ. ನಾವು ತಿಂತಾ ಇರಬೇಕಾದ್ರೆ ಅದು ಕರ್ಕ್ ಕರ್ಕ್ ಅಂತ ಚೆನ್ನಾಗಿ ಬಾಯಲ್ಲಿ ಬರ್ತಾ ಇರಬೇಕು, ಅಂದರೆ ಅದು ಮಜವಾಗಿರುತ್ತೆ. ಅದಾದಮೇಲೆ ನಾನಿಲ್ಲಿ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಹಾಗೆ ಕರಿಬೇವನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರಿಬೇವನು ಕೂಡ ನಿಮ್ಮ ನೀವು ಜಾಸ್ತಿನೇ ಹಾಕ್ಕೊಳ್ಳಿ. ಇದರಲ್ಲಾದರೂ ಕರಿಬೇವನ್ನ ಒಂದೊಂದು ಎಳೆನಾದರೂ ತಿನ್ನೋಣ. ತ ಕರಿಬೇವನ್ನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದಿದೆ, ಬೆನಿಫಿಟ್ಸ್ ಇದೆ, ಎಲ್ರಿಗೂ ಗೊತ್ತಿದೆ. ಸೊ ಈ ಚೂಡಾನ ಬರೀ ಬೆಳ್ಳುಳ್ಳಿನ ಮಾತ್ರ ಹಾಕಿನೂ ಕೂಡ ಮಾಡ್ತಾರೆ. ಸೊ ಇವಾಗ ಈರುಳ್ಳಿ ಹಾಗೆ ಬೆಳ್ಳುಳ್ಳಿ ಎರಡೂ ಸೇರಿಸಿ ಹಾಕ್ತಾಯಿದ್ದೀನಿ. ಉದ್ದುದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿರು ಮೆಣಸಿನ್ಕಾಯಿನ ಸೇರಿಸ್ಕೊತಾ ಇದ್ದೀನಿ. ಹಸಿರು ಮೆಣಸಿನ್ಕಾಯಿನ ಆದಷ್ಟು ಕಡಿಮೆ ಖಾರ ಇರೋದನ್ನು ನೋಡಿ ಇದ್ದರೆ ಹಾಕಿ, ಯಾಕೆಂದರೆ ಚೂ ಚೂಡಾನ ತಿನ್ನಬೇಕಾದ್ರೆ ಬಾಯಲ್ಲಿ ಕ ಒಂದೊಂದೇ ಒಂದೊಂದೇ ಮೆಣಸಿನ್ಕಾಯಿನೂ ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಸೊ ಇವಾಗ ನಾನು ಸ್ವಲ್ಪ ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಆವಾಗಲೇ ಹೇಳಿದಾಗೆ ಚೂಡಾನ ಬರೀ ಬೆಳ್ಳುಳ್ಳಿನ ಮಾತ್ರ ಹಾಕಿ ಅಚ್ಚ ಖಾರದ ಪೌಡ್ರನ್ನ ಹಾಕಿ ಬ ಚೂಡಾನ ಮಾಡ್ತಾರೆ. ಅದು ಕೂಡ ತುಂಬಾ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ಆ ಚೂಡಾನ ನಾವು ಸ್ವಲ್ಪ ದಿನದ ಮಟ್ಟಿಗೆ ಇಟ್ಕೊಂಡು ಸ್ಟೋ ಸ್ಟೋರ್ ಮಾಡಿ ಇಟ್ಕೊಂಡು ನಾವು ತಿನ್ಬೋದು. ಬಟ್ ಈ ಚೂಡ ಹಾಗಲ್ಲ, ಇದನ್ನು ಮಾಡಿದ ತಕ್ಷಣವೇ ಭಾಳ ಹೆಚ್ಚು ಹೆಚ್ಚು ಅಂದರೆ ನೀವು ಎರಡು ದಿನ ತಿನ್ಬೋದು ಅಷ್ಟೇ. ಅದ್ರ ಮೇಲೆ ಇದನ್ನು ತಿನ್ನೋದಕ್ಕೆ ಆಗೋದಿಲ್ಲ, ಯಾಕಂದರೆ ಕೆಟ್ಟೋಗಿರುತ್ತೆ ಇದು, ಸರಿಯಾದ ಜಾಸ್ತಿ ದಿನ ಉಳಿಯೋದಿಲ್ಲ. ಆದರೆ ಅಚ್ಕರದ ಪೌಡ್ರ್ ಹಾಕಿ ಬರೀ ಬೆಳ್ಳುಳ್ಳಿನ ಹಾಕಿ ಮಾಡೋ ಚೂಡ ನಾವು ಒಂದು ನಾಲ್ಕರಿಂದ ಐದು ದಿನ ಇಟ್ಕೊಂಡು ತಿನ್ಬೋದು. ಸೊ ಇವಾಗ ನಾನಿಲ್ಲಿ ಅರಿಶಿನ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಟರ್ಮರಿಕ್ ಪೌಡ್ರನ್ನ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಟೇಸ್ಟ್ಗೆ ಇಂಗನ್ನು ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಇಂಗನ್ನ ಹಾಕ್ತಾಯಿಲ್ಲ. ಹಾಗೆ ಬೆಳ್ಳುಳ್ಳಿನ ಹಾಕದೆ, ಬೆಳ್ಳುಳ್ಳಿ ಆಪ್ಷನಲ್ಲು, ನೀವು ಬೇಕಿದ್ದರೆ ಹಾಕಿ, ಬೇಡ ಅಂದರೆ ನೀವು ಸ್ಕಿಪ್ ಕೂಡ ಮಾಡ್ಕೋಬೋದು. ಇವಾಗ ಇದು ಸ್ವಲ್ಪ ಲೈಟಾಗಿ ಫ್ರೈ ಆಗಲಿ. ಅದಾದಮೇಲೆ ನೋಡಿ, ಸಕ್ಕರೆನ ಬೆರೆಸಿ ಇಟ್ಕೊಂಡಿರೋ ಅಂಥ ಚುರುಮುರಿಗೆ ಅದನ್ನು ಒಗ್ಗರಣೆನ ಸೇರಿಸ್ಕೊತಾ ಇದ್ದೀನಿ. ಒಗ್ಗರಣೆನ ಸೇರಿಸ್ಕೊಂಡು ಕೈಯಲ್ಲೆಲ್ಲ ತ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ, ಜಸ್ಟ್ ನೀವು ಸೌಟಿಂದನೇ ಚೆನ್ನಾಗಿ ಫ ಮಿಕ್ಸ್ ಮಾಡಿದ್ರೆ ಅದು ಬೇಗ ಮಿಕ್ಸ್ ಆಗಿ ಹೋಗುತ್ತೆ. ಕೈಯಲ್ಲೆಲ್ಲ ಮಿಕ್ಸ್ ಮಾಡೋಕ್ಕೆ ಹೋಗಿ ಕೈಯೆಲ್ಲ ಸುಟ್ಕೊಳ್ಳೋಕೆ ಹೋಗಬೇಡಿ. ಸೊ ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಸೌಟ್ನಿಂದನೇ ಸ್ವಲ್ಪ ಮಿಕ್ಸ್ ಮಾಡಿದರೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಹಾಗೆ ಮೇಲ್ಗಡೆಯಿಂದ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ಇದು ಈ ಚೂಡ ಬಂದುಬಿಟ್ಟು ಕ್ರಿಸ್ಪಿಯಾಗಿ ಇರೋದಿಲ್ಲ, ಇದು ಮೆತ್ತ ಮೆತ್ತಗೆ ಟೇಸ್ಟಿಯಾಗಿರುತ್ತೆ. ಹಾಗೆ ಈ ಗಿರ್ಮಿಟ್ಟೆಲ್ಲ ಮಾಡ್ತಾರಲ್ವ, ಆ ರೀತಿ ಸ್ವಲ್ಪ ಇದು ಬರುತ್ತೆ, ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಗಿರ್ಮಿಟ್ ಮಾಡಬೇಕಾದ್ರೆ ಒಗ್ಗರಣೆ ಎಲ್ಲ ಹಾಕೋದಿಲ್ಲ, ಜಸ್ಟ್ ಕೈಯಿಂದನೇ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ಕೈಯಿಂದನೇ ಅದನ್ನು ಸ್ವಲ್ಪ ಮಿಕ್ಸ್ ಮಾಡ್ತಾರೆ. ಇದು ಆಗಲ್ಲ, ಇದನ್ನು ಒಗ್ಗರಣೆ ಹಾಕ್ತೀವಿ ಅಷ್ಟೇ. ಸೊ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಹಾಗೆ ಚೂಡ ಜೊತೆಗೆ ಟೀ ಕೂಡ ಇರಬೇಕಲ್ವ, ಟೀ ಕೂಡ ಮಾಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಸ್ಟೌವ್ನ ಆನ್ ಮಾಡಿ ಟೀ ಮಾಡೋದನ್ನು ಯಾರಿಗೂ ಗೊತ್ತಿಲ್ಲ ಅಂದ್ಕೊಬೇಡಿ, ಎಲ್ರಿಗೂ ಗೊತ್ತಿರುತ್ತೆ. ಸೊ ನಾನು ಮಾಡ್ತಾಯಿದ್ದೀನಿ ಅಷ್ಟೇ, ನಿಮಗೆ ತೋರಿಸ್ತಾ ಇದ್ದೀನಿ. ಹಾಗೆ ಕೆಲವೊಂದಿಷ್ಟು ಟಿಪ್ಸ್ನ ಹೇಳ್ತಾ ಇದ್ದೀನಿ ಅಷ್ಟೇ, ಟೀ ಮಾಡೋದಕ್ಕೆ ಯಾರಿಗೂ ಬರಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಸೊ ಇವಾಗ ಟೀನ ಮಾಡಬೇಕಾದ್ರೆ ಸ್ವ ಹಾಲನ್ನ ಸ್ವಲ್ಪ ಬಿಸಿ ಮಾಡಿಬಿಟ್ಟು ನೀವು ಸಕ್ಕರೆ ಹಾಗೆ ಟೀ ಪುಡಿನ ಹಾಕೋದ್ರಿಂದ ಟೀದು ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ನೀವು ಟೀನ ಮಾಡಬೇಕಾದ್ರೆ ಒಂದು ಹಳ್ಳಾಗೋವಷ್ಟು, ಒಂದು ಚಿಟಿಕೆ ಆಗುವಷ್ಟು ನೀವು ಉಪ್ಪನ್ನ ಸೇರಿಸ್ಕೊಂಡ್ರೆ ಟೀದು ಟೇಸ್ಟು ಡಿಫ್ರೆಂಟಾಗಿ ಬರುತ್ತೆ.
ನಾ ಇವೆರಡು ಟಿಪ್ಸ್ನ ಹೇಳಬೇಕಿತ್ತು, ಅದಕ್ಕೆ ನಾನು ಟೀ ಮಾಡೋದನ್ನು ನಿಮಗೆ ತೋರಿಸ್ತಾ ಇದ್ದೆ. ಹಾಗೆ ಟೀಗೆ ನಾನು ರೆಗ್ಯುಲರಾಗಿ ಸ್ವಲ್ಪ ಶುಂಠಿನ ಬೆ ಸೇರಿಸ್ಕೊತಾ ಇದ್ದೀನಿ. ಏಲಕ್ಕಿನ ಸೇರಿಸ್ಕೊಂಡ್ರೆ ನಮ್ಮ ಮನೆಯವರು ಟೀನ ಅಷ್ಟೊಂದು ಇಷ್ಟಪಡೋದಿಲ್ಲ, ಅವರಿಗೆ ಶುಂಠಿ ಹಾಕಿ ಟೀನ ಮಾಡೋದು ತುಂಬಾ ಇಷ್ಟ ಆಗುತ್ತೆ. ಸೊ ಶುಂಠಿನ ಕೂಡ ಅಷ್ಟೇ ಈ ರೀತಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ನಾನು ಪ್ರೀವಿಯಸ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ಶುಂಠಿನ ವೆಜಿಟೇಬಲ್ ಸ್ಟೋರ್ ಮಾಡಿಟ್ಕೊಳ್ಳೋ ವಿಡಿಯೋದಲ್ಲಿ. ಸೊ ಕೆಲವ್ರಿಗೆ ಈ ರೀತಿ ಶುಂಠಿನ ಹಾಕ್ಬಿಟ್ಟು ಟೀ ಮಾಡೋದಂದರೆ ತುಂಬಾ ಒಂದು ತಲೆನೋವು ಅಂತಲೇ ಅನ್ಕೋತಿರ್ತಾರೆ. ಯಾಕೆ ಅಂದರೆ ಅವರಿಗೆ ಶುಂಠಿನ ಹಾಕಿ ಟೀ ಮಾಡಬೇಕಾದ್ರೆ ಅದು ಎಲ್ಲಿ ಒಡೆದೋಗ್ಬಿಡುತ್ತೇನೋ ಅನ್ನೋ ಭಯ ಇರುತ್ತೆ. ಸೊ ಸೊ ಹಾಗೆಲ್ಲ ಏನು ಆಗೋದಿಲ್ಲ. ಶುಂಠಿ ಹಾಕಿ ಟೀ ಮಾಡೋದ್ರಿಂದ ಅದು ಒಡೆಯೋದಿಲ್ಲ. ಹಾಲು ಏನಾದರೂ ಜಾಸ್ತಿ ನಾವು ಸರಿಯಾಗಿ ಕಾಯಿಸ್ಕೊಳ್ದೆ ಹೋದರೆ ಅದು ಒಡೆದೋಗಿರುತ್ತೆ ಅಷ್ಟೇ ಹೊರತು ಶುಂಠಿನ ಹಾಕೋ ಕಾರಣಕ್ಕೆ ಅದು ಟೀ ಒಡೆದೋಗೋದಿಲ್ಲ. ಯಾಕೆಂದರೆ ನಾನು ಎಷ್ಟು ದಿನ ಶುಂಠಿನ ಹಾಕ್ಬಿಟ್ಟು ಟೀ ಮಾಡ್ತಾ ಇರ್ತೀನಿ, ಒಂದಿನವೂ ಕೂಡ ಅದು ಟೀ ಒಡೆದಿಲ್ಲ. ಸೊ ಚೆನ್ನಾಗಿ ಬರುತ್ತೆ ಶುಂಠಿ ಟೀ. ಸ್ವಲ್ಪ ಸ್ವಲ್ಪ ಮಟ್ಟಿಗೆ ಜಾಸ್ತಿ ಶುಂಠಿನ ಹಾಕ್ಬಿಟ್ಟು ಖಡಕ್ಕಾಗಿ ಟೀನ ಮಾಡಿಕೊಂಡು ಈವ್ನಿಂಗ್ ಟೈಮ್ನಲ್ಲಿ ಈ ರೀತಿ ಒಂದು ಕಪ್ ಟೀನ ಹಾಕ ಸ ಹಾಕ್ಕೊಂಡು ಕುಡಿತಾ ಇದ್ದರೆ ನಾವು ಇಡೀ ದಿನ ನಮ್ಮ ತಲೆಯಲ್ಲಿರೋ ಟೆನ್ಷನ್ನ ಅದು ಒಂದು ಕಪ್ ಟೀನ ನಾವು ಕುಡಿದು ಫಿನಿಷ್ ಮಾಡೋ ಅಷ್ಟೊತ್ತಿಗೆ ನಮ್ಮ ತಲೆಯಲ್ಲಿರೋ ಟೆನ್ಷನ್ ಎಲ್ಲ ಫ್ರೀ ಆಗಿರುತ್ತೆ. ಫ್ರೆಶ್ ಆಗಿ ಮೈಂಡ್, ನಮ್ಮ ಮೈಂಡು ಒಂದು ರೀತಿ ಫ್ರೆಶ್ ಆಗಿರೋ ಥರ ಫೀಲ್ನ ಕೊಡುತ್ತೆ. ಈ ಶುಂಠಿ ಟೀಯಲ್ಲಿ ಆ ಒಂದು ಪವರ್ ಇದೆ. ಸೊ ಚೆನ್ನ ಸೊ ಶುಂಠಿ ಟೀ ಅನ್ನೋದು ತುಂಬಾ ಒಳ್ಳೆಯದು. ಆದಷ್ಟು ಲಿಮಿಟಲ್ಲಿ ಟೀನ ಕುಡೀರಿ. ಟೀನೂ ಕೂಡ ಒಂದು ರೀತಿ ಒಳ್ಳೆಯದೇ ಅಂತ ಹೇಳ್ತೀನಿ. ಸೊ ಆದರೆ ಜಾಸ್ತಿ ಕುಡಿಯೋಕ್ಕೆಲ್ಲ ಹೋಗಬೇಡಿ. ಯಾವಾಗಲಾದರೂ ಒಂದು ಸಾರಿ ಟೆನ್ಷನ್ ಆದಾಗ ಈ ರೀತಿ ಶುಂಠಿ ಶುಂಠಿನ ಬೆರೆಸ್ಕೊಂಡು ಟೀ ಮಾಡ್ಕೊಂಡು ಕುಡೀರಿ. ಸೊ ಇವಾಗ ಟೀ ರೆಡಿ ಆಗ್ತಾಯಿದೆ. ಸೊ ಓಕೆ ನೋಡಿ, ಚಹಾ ಚೂಡ ರೆಡಿ ಆಯಿತು, ಉತ್ತರ ಕರ್ನಾಟಕ ಸ್ಪೆಷಲ್ಲು. ಸೊ ಸಖತ್ ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ನಿಮಗೂ ಕೂಡ ಇಷ್ಟ ಆದರೆ ನೀವು ಕೂಡ ಮನೇಲಿ ಒಂದು ಸಾರಿ ಟ್ರೈ ಮಾಡಿ. ಓಕೆ, ಇವತ್ತಿನ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನಿಮಗೆ ಇವತ್ತಿನ ಬ್ಲಾಗ್ ಇಷ್ಟ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ಬ್ಲಾಗ್ನಲ್ಲಿ. Bye, take care.